Hi friends, welcome to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವಾಗ ಟೈಮ್ ಬಂದು ಮಧ್ಯರಾತ್ರಿ ಹನ್ನೆರಡು ಗಂಟೆ ಆಗಿದೆ. ನೋಡ್ಬೋದು, ಒಂದು ಗಂಟೆ ಒಂದು ಗಂಟೆ ಹತ್ತತ್ರ ಆಗ್ತಾ ಇದೆ. ನಾ ಇಷ್ಟೊತ್ತಾಯಿತು ನಾನು ಹೂವು ಎಲ್ಲ ಕಟ್ಟಿ ಮುಗಿಸೋದು. ಇನ್ನೂ ಸ್ವಲ್ಪ ಇದೆ ಹೂ ಕಟ್ಟೋದು. ಬೆಳಗ್ಗೆ ಕಟ್ಕೊಳ್ಳೋಣ ಅಂದ್ಬಿಟ್ಟು ಎತ್ತಿಡೋಣ ಅಂತ ಎದ್ದೆ. ಇನ್ನೂ ಊಟ ಮಾಡಿಲ್ಲ, ಇವಾಗ ಊಟ ಮಾಡಬೇಕು. ಬನ್ನಿ, ಇವಾಗ ಮಧ್ಯರಾತ್ರಿ ಆಗಿದೆ. ಬನ್ನಿ, ಹಾಗೆ ಹೊರಗಡೆ ತೋರಿಸ್ತೀನಿ ನಾನು. ಇವಾಗ ಲಾಕ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿದ್ರಲ್ವ ಫ್ರೆಂಡ್ಸ್, ಈಚೆ ಇವಾಗ ಮಧ್ಯರಾತ್ರಿ ಹನ್ನೆರಡು ಗಂಟೆ. ಇವಾಗ ಟೈಮ್ ಕೂಡ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಟೈಮ್ ಎಷ್ಟಾಗಿದೆ ಇವಾಗ ಹನ್ನೆರಡು ಹತ್ತಾಗಿದೆ ಮಧ್ಯರಾತ್ರಿ. ನಾನು ಯಾವುದೇ ಜಾಸ್ತಿ ಇಂಟ್ರೆಸ್ಟಿಂದ ಕುಕ್ಕಿಂಗ್ ಮಾಡೋ ಅಂಥ ವಿಡಿಯೋಗಳಿದ್ರೆ ನಾನು ಇಷ್ಟೊತ್ತಲ್ಲೇ ಮಾಡ್ಕೊಳ್ಳೋದು. ಎಲ್ಲರೂ ಮಲಗಿರ್ತಾರೆ, ಸೈಲೆಂಟಾಗಿರುತ್ತೆ. ನನ್ನ ಪಾಡಿಗೆ ನಾನು ಮಾಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು ನಾನು ಇಷ್ಟೊತ್ತಲ್ಲೇ ಮಾಡೋದು. ನಂದು ಟೈಮಿಂಗ್ಸ್ ಬಂದು ಹೂ ಕಟ್ಟಿ ಎದ್ದೊಳೋದು, ಊಟ ಮುಗಿಸಿ ನಾನು ಮಲಗೋದೆಲ್ಲ ಹನ್ನೆರಡು ಗಂಟೆ ಆಗಿರುತ್ತೆ. ಇವತ್ತು ಟೈಮ್ ಜಾಸ್ತಿನೇ ಆಗಿದೆ ಅಂತಲೇ ಹೇಳ್ಬೋದು. ಏನಪ್ಪ ಇವತ್ತು ಅಂತಂದರೆ ತುಂಬ ಜನ ಕೇಳ್ತಿದ್ದಾರೆ, ನಿಮಗೆ ಕೂದಲು ಇಷ್ಟು ಕಪ್ಪಾಗಿದೆಯಲ್ಲ, ಏನು ಹಚ್ಚುತ್ತೀರಾ ಅಂತ ಕೇಳ್ತಾ ಇದ್ರಿ, ಯಾವ ಶಾಂಪು ಹಾಕ್ತೀರಾ ಏನು ಅಂತ ಅಂದ್ಬಿಟ್ಟೆಲ್ಲ ಕೇಳ್ತಾ ಇದ್ದಾರೆ. ನಾನು ಬಂದು ಕ್ಲೀನಿಂಗ್ ಪ್ಲಸ್ ಶಾಂಪು ಹಾಕೋದು. ನಾನು ಯಾವುದೇ ಕಲರ್ ಹೇರ್ ಡ್ರೈ ಯಾವುದೂ ಹಚ್ಚೋದಿಲ್ಲ. ಎಣ್ಣೆ, ನಾನು ಎಣ್ಣೆ ಹಚ್ಚಿದ್ರೆ ತುಂಬ ಜನ ಕೇಳ್ತಾರೆ, ಎಣ್ಣೆ ಹಚ್ಚೋ ದಿನ ಕೇಳ್ತಾರೆ, ಏನು ಹಚ್ಚಿದ್ದೀರಾ ಏನು ಹಚ್ಚಿದ್ದೀರಾ, ಬಣ್ಣ ಹಾಕಿದ್ದೀರಾ ನೀವು ಅಂತ ಕೇಳಿ, ಯಾವ್ದು ಯಾವ್ದು ಹಾಕಿದ್ದೀರಾ ಇಷ್ಟೊಂದು ಬ್ಲಾಕಾಗಿ ಕಾಣಿಸ್ತಾ ಇದೆ ಅಂತ ಕೇಳ್ತಾರೆ. ನಾನು ಯಾವುದೇ ಹೇರ್ ಡ್ರೈ ಹಾಕೋದಿಲ್ಲ. ಬನ್ನಿ, ನಾನು ಯಾವ ಥರ ಎಣ್ಣೆನ ಮನೇಲಿ ಮಾಡಿಕೊಂಡು ಉಪಯೋಗಿಸ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಇಲ್ಲಿ ನಾನು ದಾಸವಾಳ ಹೂ ತಗೊಂಡಿದ್ದೀನಿ. ಇದು ಬೇವಿನ ಸೊಪ್ಪು, ದಾಸವಾಳ ಎಲೆ, ಕರಿಬೇವು ಹಾಗೂ ಬೀಟ್ರೋಟ್, ಮೆಂತ್ಯ, ಹಾಗೆ ಕೊಬ್ಬರಿ ಎಣ್ಣೆ. ಕಲರ್ ಚೇಂಜ್ ಕಾಣಿಸ್ತಾ ಇದೆ, ಬಾಟ್ಲು ಕಲರ್ ಆಗಿದೆ, ಅದಕ್ಕೆ ಬಾಟ್ಲು ಕಲರ್ ಕಾಣಿಸ್ತಾ ಇದೆ. ಪ್ಯೂರ್ ಕೊಬ್ಬರಿ ಎಣ್ಣೆ ಇದು, ನಾವೇ ಕೊಬ್ಬರಿ ಕೊಟ್ಟು ಮಾಡಿಸ್ಕೊಂಡು ಬರೋದು ಎಣ್ಣೆ. ಇದನ್ನ ನಾನು ತಯಾರು ಮಾಡ್ಕೋತೀನಿ. ಬನ್ನಿ ಇವಾಗ ನೋಡೋಣ. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಗ್ಯಾಸ್ ಹಚ್ಕೋತಾ ಇದ್ದೀನಿ.
ಕೊಬ್ಬರಿ ಎಣ್ಣೆ ಹಾಕೋತಾ ಇದ್ದೀನಿ. ಒಂದು ಅರ್ಧ ಲೀಟ್ರ್ ತಗೊಂಡಿದ್ದೀನಿ ನಾನು. ನೋಡ್ಬೋದು ಕೊಬ್ಬರಿ ಎಣ್ಣೆ ಕೆಳಗಡೆ ಗಟ್ಟಿ ಗಟ್ಟಿಯಾಗಿದೆ. ಈ ಕೊಬ್ಬರಿ ಎಣ್ಣೆಗೆ ದಾಸವಾಳ ಹೂವು ಹಾಕೊಳ್ಳೋದು ನಾನೆಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ದಾಸವಾಳ ಹೂವು ಹಾಕೋತಾ ಇದ್ದೀನಿ. ಹಾಗೆ ಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ, ಕರಿಬೇವು, ನಾನು ಸ್ವಲ್ಪ ಬೀಟ್ರೋಟ್ ಬೀಟ್ರೋಟ್ ತಗೊಂಡಿದ್ದೀನಿ. ನೀವು ತುರಿದಾದ್ರೂ ಹಾಕೊಳ್ಳಿ, ನಾನು ಹೆಚ್ಚು ಹಾಕೊಂಡಿದ್ದೀನಿ. ಇದಕ್ಕೆ ನೀವು ಸೀಬೆ ಎಲೆ ಕೂಡ ಹಾಕೋಬೋದು. ನಾನಿಲ್ಲಿ ಸೀಬೆ ಎಲೆ ತಗೊಂಡಿಲ್ಲ, ನೀವು ಸೀಬೆ ಎಲೆ ಕೂಡ ಉಪಯೋಗಿಸಿ, ತುಂಬಾನೇ ಚೆನ್ನಾಗಿ ಬರುತ್ತೆ. ಇದು ದಾಸವಾಳ ಎಲೆ, ಹಾಗೆ ಮೆಂತ್ಯ. ಇದಿಷ್ಟು ನಾನು ಚೆನ್ನಾಗಿ ಕುದಿಸ್ಕೋತೀನಿ. ತುಂಬಾನೇ ಚೆನ್ನಾಗಿ ಬರುತ್ತೆ ಎಣ್ಣೆ ಅಂತ ಇದ್ರು. ಯಾಕಂದ್ರೆ ನಾನು ಹೆಚ್ಚಿರುವಾಗ ತುಂಬಾ ಜನ ಕೇಳ್ತಾರೆ, ನೀವು ತಲೆ ಇಷ್ಟು ಕಪ್ಪಾಗಿದೆಯಲ್ವಾ, ವೈಟ್ ಕೂದಲು ಕಾಣೋದಿಲ್ಲ, ಏನಾಗ್ತೀರಾ ಏನಾಗ್ತೀರಾ ಅಂತ ಕೇಳ್ತಾ ಇರ್ತಾರೆ. ನಾನು ಇಷ್ಟನ್ನೇ ಹಾಕೋದು. ಇದು ಚೆನ್ನಾಗಿ ಕುದ್ದು ಕಲರ್ ಎಲ್ಲ ಚೇಂಜ್ ಆಗಬೇಕು. ನೋಡ್ಬೋದು ಕೊಬ್ಬರಿ ಎಣ್ಣೆ ಎಷ್ಟು ಇದಾಗಿದೆ ಅಂತ. ಬಾಟ್ಲಲ್ಲಿ ನೋಡಿ ಕಲರ್ ಕಾಣಿಸ್ತಿತ್ತಲ್ವಾ, ಇವಾಗ ನೋಡಿ ಎಣ್ಣೆ ವೈಟ್ ಆಗಿದೆ ನೋಡಿ. ನಾನು ಯು ಶೇಪ್ ಮಾಡಿಸ್ತಾನೆ ಇರ್ತೀನಿ ಅವಾಗವಾಗ, ನನ್ನ ಕೂದಲು ಕೂಡ ಬೆಳ್ಕೋತಾನೆ ಇರುತ್ತೆ. ನಮ್ಮಮ್ಮ ಒಂದೊಂದ್ಸತಿ ಕನ್ಫ್ಯೂಸ್ ಆಗಿ ಕೂಡ ಅವರು ಕೂಡ ಕೇಳ್ತಾರೆ, ತಲೆಗೆ ಏನ್ ಹಚ್ಚಿದೆ ಇಷ್ಟೊಂದು ಕಪ್ಪ ಕಾಣಿಸ್ತಾ ಇದೆ ಅಂತ. ಆ ರೀತಿ ಬರುತ್ತೆ ಇದು, ತುಂಬಾ ಚೆನ್ನಾಗಿರುತ್ತೆ. ತಲೆಗೆ ಹಚ್ಚಿದ್ರು ಕೂಡ ಒಳ್ಳೆ ಘಮ ಸ್ಮೆಲ್ ಇರುತ್ತೆ. ಆ ಬೀಟ್ರೋಟ್ ಅಂತಂದ್ರೆ ನಾವು ಇವಾಗ ಮೆಹಂದಿಗೆಲ್ಲಾನು ನಾವು ಹಾಕೇ ಹಾಕ್ತೀವಲ್ವಾ, ಮೆಹಂದಿಗೆಲ್ಲ ಬಳಸೇ ಬಳಸ್ತೀವಿ, ಊಟಕ್ಕೆ ಬಳಸ್ತೀವಿ. ಯಾವುದೇ ಕೆಮಿಕಲ್ಸ್ ಇಂದ ನಾವು ಏನು ಇದ್ ಮಾಡ್ತಾ ಇಲ್ಲ ಅಲ್ವಾ, ಎಲ್ಲ ಮನೇಲಿ ಸಿಗುವಂತ ಪದಾರ್ಥದಿಂದನೇ ಮಾಡ್ತಾ ಇರೋದು. ಚೆನ್ನಾಗಿ ಕುದಿಬೇಕಿದು.
ಹೈ ಫ್ಲೇಮ್ ಇರಬಾರ್ದು, ಮೀಡಿಯಂ ಉರಿಲೇನೆ ಇದನ್ನ ಬೇಯಿಸ್ಕೊಬೇಕು ನಾವು ಎಣ್ಣೆನ. ನೋಡಿ ಕುದೀತಾ ಇದೆ, ಇದು ಎಲ್ಲ ಕಲರ್ ಚೇಂಜ್ ಆಗುತ್ತೆ. ಆಮೇಲೆ ನೀವು ವೈಟು ದಾಸ ಬಿಳಿ ದಾಸವಾಳನೇ ಹಾಕ್ಬೇಕು ಅಂತ ಏನಿಲ್ಲ, ಯಾವುದೇ ಕಲರ್ ದಾಸವಾಳ ಕೂಡ ಸಿಕ್ಕಿದ್ರು ಹಾಕ್ಬೋದು. ನನಗೆ ಇಲ್ಲಿ ವೈಟ್ ದಾಸವಾಳ ಸಿಕ್ಕಿತ್ತು, ವೈಟ್ ದಾಸವಾಳ ಬಳಸಿದೀನಿ. ನೀವು ಕೆಂಪು ದಾಸವಾಳ ಕೂಡ ಬಳಸಿ, ಕೆಂಪು ದಾಸವಾಳನೇ ಮುಖ್ಯ ಇದಕ್ಕೆ. ವೈಟ್ ದಾಸವಾಳ ತಿನ್ನೋದಕ್ಕೂ ತಿಂತೀವಿ. ನಮಗೆ ವೈಟ್ನೆಸ್ ಏನಾದ್ರು ಆಗ್ತಿದೆ ಅಂದ್ರೆ ನಾವು ವೈಟ್ ದಾಸವಾಳನ ತಲೆಗೆ ರುಬ್ಬಿಟ್ಟು ಹಾಕೋತೀವಿ, ಮತ್ತೆ ತಿನ್ನಕ್ಕೂ ತಿಂತೀವಿ ಖಾಲಿ ಹೊಟ್ಟೆಲಿ. ದಾಸವಾಳ ತಿನ್ನೋದ್ರಿಂದ ವೈಟ್ನೆಸ್ ಕಮ್ಮಿ ಆಗುತ್ತೆ. ಮತ್ತೆ ಪೀರಿಯಡ್ ಟೈಮಲ್ಲೆಲ್ಲ ಹೊಟ್ಟೆ ನೋವು ಬರುತ್ತೆ ಅಂತಾರಲ್ಲ, ಅವಾಗ ಈ ದಾಸವಾಳ ವೈಟ್ ದಾಸವಾಳ ತಿಂದ್ರೆ ವೈಟ್ನೆಸ್ ಆಗೋದು ಕಮ್ಮಿ ಆಗುತ್ತೆ ಅಂತ ಟೈಮಲ್ಲಿ. ನೋಡಿ ಇವಾಗ ಚೆನ್ನಾಗಿ ಇದು ಕುದೀಲಿ, ಒಳ್ಳೆ ಘಮ ಬರುತ್ತೆ. ನೋಡಿ ಎಣ್ಣೆ ಆಗಿದೆ, ಎಲ್ಲ ಬೆಂದು ಗರ್ಗರಿಯಾಗಿದೆ, ಕಾಣಿಸ್ತಾ ಇದೆ ಅಲ್ವಾ? ಇದು ಚೆನ್ನಾಗಿ ಆರಿದ್ಮೇಲೆ ನೋಡಿ ಎಷ್ಟು ಗರ್ಗರಿಯಾಗಿದೆ ಅಂತ. ಮೀಡಿಯಂ ಉರಿಲೇ ಇಟ್ಕೋಬೇಕು ಇದನ್ನ, ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು. ನೋಡಿ ಎಲ್ಲ ಬೆಂದು ಗರ್ಗರಿಯಾಗಿದೆ. ಇದನ್ನ ಶೋಧಿಸಿ ಬಾಟ್ಲಲ್ಲಿ ಹಾಕೊಬೇಕು. ನಾನು ಹೀಗೆ ಬಿಡ್ತೀನಿ, ಬೆಳಗ್ಗೆ ಎದ್ದು ಇದನ್ನ ಶೋಧಿಸ್ಕೊಂಡು ಬಾಟ್ಲೊಳಗಡೆ ಹಾಕೋತೀನಿ. ಚೆನ್ನಾಗಿ ಆರಿರುತ್ತೆ ಬೆಳಗ್ಗೆವರೆಗೂ. ನೋಡ್ಬೋದು, ಕೇಳಿಸ್ತಾ ಇದೆ ಅಲ್ವಾ ಸೌಂಡು? ಗರ್ಗರಿಯಾಗಿ ಆ ಕಡೆ ಈ ಕಡೆ ಮುರ್ಕೊ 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 ಅನ್ನೋದು ರೀತಿ ಎಲ್ಲ ಬೆಂದು ಗರ್ಗರಿಯಾಗಿದ್ದಾವೆ ನೋಡಿ. ಇದನ್ನ ನಾವು ತಲೆಗೆ ಹಚ್ಕೊಂಡ್ಮೇಲೆ ಒಂದ್ ಒಂದು ನೈಟ್ ಆದ್ರೂ ನಮ್ಮ ತಲೆಯಲ್ಲಿ ಇರಬೇಕು ಈ ಎಣ್ಣೆ, ಆವಾಗಲೇ ನಮ್ಮ ನೆತ್ತಿಗೆ ಹಿಡಿಯೋದು. ಇದ್ರ ಜೊತೆಗೆ ಕೂಡ ನಾವು ಹರಳೆಣ್ಣೆನೂ ಕೂಡ ಮಿಕ್ಸ್ ಮಾಡಿ ಹಾಕೊಬೋದು. ಇಲ್ಲ ನಾವು ಇದೊಂದನ್ನೇ ಬಳಸ್ತೀವಿ ಅಂದ್ರೆ ಇದೊಂದನ್ನೇ ಬಳಸ್ಬೋದು. ನಾನು ವರ್ಷಕ್ಕೊಂದ್ಸತಿ ಕೂದಲು ಕಟ್ ಮಾಡಿಸ್ತಾನೆ ಇರ್ತೀನಿ. ಬನ್ನಿ ಇವಾಗ ನನ್ನ ಕೂದಲನ್ನ ತೋರಿಸ್ತೀನಿ ನಾನು. ನೋಡಿ ನನ್ನ ಕೂದಲು ಎಷ್ಟು ಕಪ್ಪಾಗಿದೆ. ಮತ್ತೆ ನಾನು ಯಾವಾಗಲೂ ಕಟ್ ಮಾಡಿಸ್ತಾನೆ ಇರ್ತೀನಿ ಕೂದಲನ್ನ. ನೋಡ್ಬೋದು, ಕೂದಲು ಉದುರುವಿಕೆ ಆಗಲಿ ಮತ್ತೆ ಡ್ಯಾಂಡ್ರಫ್ ಆಗಲಿ ಏನೂ ಬರೋದಿಲ್ಲ, ನೋಡ್ಬೋದು.
ಅಷ್ಟೇ ತುಂಬ ಚೆನ್ನಾಗಿದೆ ಎಣ್ಣೆ. ಕೊಬ್ಬರಿ ಎಣ್ಣೆನ ನಾವೇ ಮೆಡಿಕಲಲ್ಲಿ ಅಲ್ಲಿ ಇಲ್ಲಿ ಅದು ಇದು ತೋರಿಸ್ತಾರೆ ಅಂತ ಅಂದ್ಬಿಟ್ಟು ತಗೊಬಂದು ಹಾಕೊಂಡು ನಮ್ಮ ಕೂದಲನ್ನ ನಾವೇ ಹಾಳು ಮಾಡ್ಕೊಳ್ಳೋದು ಬೇಡ. ನಮ್ಮ ಮನೆಯಲ್ಲೇ ಇರೋ ಪದಾರ್ಥದಿಂದ ನಾವು ಎಣ್ಣೆ ತಯಾರು ಮಾಡಿ ನಾವು ತಲೆಗೆ ಹಚ್ಕೊಂಡ್ರೆ ಯಾವುದೇ ಪ್ರಾಬ್ಲಮ್ ಬರೋದಿಲ್ಲ. ಡ್ಯಾಂಡ್ರಫ್ ಆಗಿರ್ಬೋದು, ನೋಡ್ಬೋದು. ನಾನು ಆಮೇಲೆ ಬಿಸಿಲಲ್ಲಿ ನಿಂತ್ಕೋತೀನಿ, ನನ್ನ ಕೂದಲು ಒರಟು ಒರಟಾಗಿ ಆಗಬೇಕು. ನನ್ನ ಕೂದಲು ಯಾವಾಗಲೂ ಒರಟಾಗೋದಿಲ್ಲ, ಸಿಲ್ಕಿ ಸಿಲ್ಕಿ ಆಗಿರುತ್ತೆ, ನೋಡ್ಬೋದು. ಯಾಕಂತಂದ್ರೆ ನಾನು ಈ ಎಣ್ಣೆನ ಅಪ್ಲೈ ಮಾಡಿ ನೈಟ್ ಬಿಡ್ತೀನಿ, ಬೆಳಗ್ಗೆ ವಾಶ್ ಮಾಡ್ತೀನಿ. ಇಲ್ಲ ಅಂತಂದ್ರೆ ಒಂದಿನ ಫುಲ್ಲು ನಾನು ನನ್ನ ತಲೆಯಲ್ಲಿ ಎಣ್ಣೆನ ಬಿಡ್ತೀನಿ ನಾನು, ಆಮೇಲೆ ನಾನು ವಾಶ್ ಮಾಡೋದು. ಇವತ್ತು ಹಾಕೊಂಡ್ರೆ ನಾಳೆನೇ ವಾಶ್ ಮಾಡೋದು ನಾನು. ಈ ರೀತಿ ಇದೆ. ನನ್ನ ಮಗಳಿಗೂ ಕೂಡ ಉದ್ದ ಇದೆ ಕೂದಲು. ನಿಮಗೂ ಈ ರೀತಿ ಬೇಕಾದರೆ ಎಣ್ಣೆನ ತಯಾರು ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you. ಮುಂದಿನ ವಿಡಿಯೋದಲ್ಲಿ ಎಣ್ಣೆ ಮತ್ತೆ ನಾನು ಮಾಡಿದಾಗ ನಾನೇ ಅಪ್ಲೈ ಮಾಡಿ ತೋರಿಸ್ತೀನಿ ನಾನು ನಿಮಗೆ. Thank you.